ಧರ್ಮದೈವ ಪ್ರೊಡಕ್ಷನ್ ಲಾಂಛನದಲ್ಲಿ ನಿರ್ಮಾಣವಾಗಿರುವಂತಹ ಧರ್ಮದೈವ ತುಳು ಸಿನಿಮಾ ಜುಲೈ 5 ರಂದು ಕರಾವಳಿ ಜಿಲ್ಲೆಯಾದ್ಯಂತ ತೆರೆ ಕಾಣಲಿದೆ. ಈಗಾಗಲೇ ಪುಣೆ, ಮುಂಬೈನಲ್ಲಿ ಪ್ರೀಮಿಯರ್ ಶೋ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಧರ್ಮದೈವ ಸಿನಿಮಾ ಮಂಗಳೂರಿನಲ್ಲಿ ರೂಪವಾಣಿ, ಭಾರತ್ ಸಿನಿಮಾಸ್, ಪಿವಿಆರ್, ಸಿನಿಪಾಲಿಸ್, ಸುರತ್ಕಲ್ನಲ್ಲಿ ಸಿನಿ ಗ್ಯಾಲಕ್ಸಿ, ನಟರಾಜ, ಹಾಗೆಯೇ ಪಡುಬಿದ್ರೆಯಲ್ಲಿ ಭಾರತ್ ಸಿನಿಮಾಸ್, ಉಡುಪಿಯಲ್ಲಿ ಕಲ್ಪನಾ, ಭಾರತ್ ಸಿನಿಮಾಸ್, ಮಣಿಪಾಲದಲ್ಲಿ ಐನಾಕ್ಸ್, ಭಾರತ್ ಸಿನಿಮಾಸ್, ಕಾರ್ಕಳದಲ್ಲಿ ಪ್ಲಾನೆಟ್, ರಾಧಿಕಾ, ಹಾಗೆಯೇ ಪುತ್ತೂರಿನಲ್ಲಿ ಭಾರತ್ ಸಿನಿಮಾಸ್, ಬೆಳ್ತಂಗಡಿಯಲ್ಲಿ ಭಾರತ್ ಚಿತ್ರಮಂದಿರದಲ್ಲಿ ಸಿನಿಮಾ ತೆರೆ ಕಾಣಲಿದೆ ಎಂದು ಚಿತ್ರದ ನಿರ್ದೇಶಕ ನಿತಿನ್ ರೈ ಕುಕ್ಕುವಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದರು. ಬಳಿಕ ಮಾತನಾಡಿದ ರಮೇಶ್ ರೈ ಕುಕ್ಕುವಲ್ಲಿ ಅವರು, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಕರಾವಳಿ ಸೇರಿದಂತೆ ಅನೇಕ ಸಾನ್ನಿಧ್ಯ ಸ್ಥಳಗಳು ದೈವಾರಾಧನೆ, ನಾಗಾರಾಧನೆಗೆ ಪ್ರಸಿದ್ಧಿಯನ್ನ ಪಡೆದಿದೆ. ಇಂದು ತುಳುನಾಡು ತುಳು ಭಾಷೆ ದೇಶ ವಿದೇಶ ತುಂಬ ಮಾನ್ಯತೆಯನ್ನ ಪಡೆದಿದೆ. ಸಿನಿಮಾ ಮಾಧ್ಯಮ ಇಂದು ಪರಿಣಾಮಕಾರಿಯಾಗಿ ಶ್ರೀಮಂತ ಮಾಧ್ಯಮವಾಗಿ ಬೆಳಗ್ತಿದೆ. ಈ ನಾಡಿನ ರೈತಾಪಿ ಜನರು ತಮ್ಮ ಬೇಸಾಯ, ಕೃಷಿ, ತೋಟಗಾರಿಕೆ ಮುಂತಾದ ಕ್ಷೇತ್ರಗಳಲ್ಲಿ ತುಳುನಾಡಿನ ದೈವ ದೇವರು, ನೇಮ, ಕೋಲ, ತಂಬಿಲ, ನಾಗಾರಾಧನೆ, ದೈವಾರಾಧನೆ ಈ ಮೂಲಕ ಮಣ್ಣಿನ ಬದುಕಿನ ಕಥೆಯನ್ನು ಕಟ್ಟಿಕೊಡುವ ತುಳು ಚಲನಚಿತ್ರ ಧರ್ಮದೈವ ಬೆಳ್ಳಿತೆರೆಯಲ್ಲಿ ಮೂಡಿಬರಲು ಸಿದ್ಧವಾಗಿದೆ. ತುಳುವರು ಸಿನಿಮಾ ನೋಡಿ ಕಲಾವಿದರನ್ನ ಬೆಳೆಸಿ ಎಂದರು.
ಪ್ರೀಮಿಯರ್ ಆಯರುಂಡು ಅನ್ನೊಟ್ಟಿಗೂ ಫಿಫ್ತ್ ರಿಲೀಸ್ ಆಯರುಂಡು ಮೂವಿ. ಧರ್ಮದೈವ ದಾಯ ತೂವೋಡು ಪಂಡ ಆಕ್ಚುಲಿ ಓಕೆ, ಒಂಜಿ ನಮ್ಮ ಸಂಸ್ಕೃತಿನ ತೋಜಾಪುನ ಒಂಜಿ ಚಿತ್ರ ಅಂಡಲ ಒಂಜಿ ಫ್ಯಾಮಿಲಿ ಓರಿಯೆಂಟೆಡ್ ಚಿತ್ರ ಅಂಡ್ ಕಂಟೆಂಟ್ ಮಸ್ತ್ ಸ್ಟ್ರಾಂಗ್ ಇಟ್ಕೊಡ್ತ. ಕಂಟೆಂಟ್ ಮಸ್ತ್ ಸ್ಟ್ರಾಂಗ್ ಉಂಟು. ದಾಯೆಪಂಡ ಪೂನಾ ಬುಕ್ಕ ಥಾನೆ, ಬಾಂಬೆ ಪ್ರೀಮಿಯರ್ ದಿನ ಪ್ರತಿಯೊರ್ಲ ಪನ್ಪುನೆ ಅವೇ. ನೆಟ್ ಏರ್ಲ ಹೀರೋ ಅತ್ತು, ಕಂಟೆಂಟ್ ಹೀರೋ. ದಾಯೆಪಂಡ ಮಾತೆರ್ಲ ಆರ್ಟಿಸ್ಟ್ ನಾಗ ಮಾತ್ರ. ಹಿರಿಯ ಕಲಾವಿದರು ಮಸ್ತ್ ಸಾಥ್ ಕೊರಿಯರ್, ಟೆಕ್ನಿಕಲ್ ಟೀಮ್ ಮಸ್ತ್ ಸಾಥ್ ಕೊರ್ಂಡು ಅಂಡ್ ಎಸ್ಪೆಷಲಿ ಮ್ಯೂಸಿಕ್ ಡೈರೆಕ್ಟರ್ ಎಂಕ್ಲ ನಿಶಾಂತ್ ರೈ ಮಠ ಅಂತ ಬಿಟ್ಟು ಫಸ್ಟ್ ಟೈಮ್ ಮ್ಯೂಸಿಕ್ ಮಲ್ತೊಂದು. DTS ಲಂಚನೆ ಲಾಯ್ ಲಾಯ್ನ ಮಾತೆಲ್ಲ ಪರಿಚಯ, ಸರ್ಕಸ್ ಮೂವಿದ ಮ್ಯೂಸಿಕ್ ಡೈರೆಕ್ಟರ್. ಅವನೊಟ್ಟಿಗೆ ಅರುಣ್ ಕ್ಯಾಮರಾ ವರ್ಕ್ಸ್. ಒಂಜಿ ಯಂಗ್ ಜನರೇಷನ್ ಪೂರ ಸೇರ್ಸ್ ಮಲ್ತಿನ, ಮಾತೆಲ್ಲ ಸೇರ್ಸ್ ಮಲ್ತಿನ ಒಂಜಿ ಚಿತ್ರ. ತೂವೋಡು ನಿಕ್ಲು ಮುಗುರ ತೂದು ಒಂಜಿ ಸಪೋರ್ಟ್ ಮಲ್ಪೊಡು. ಒಂಜಿ ಸ್ಪೆಷಲ್ ಆದ ಒಂಜಿ ದೈವನ ಒಂಜಿ ಸ್ಪೆಷಲ್, ಮಸ್ತ್ ಸ್ಪೆಷಲ್ ಆದ ಒಂಜಿ ಪ್ರೆಸೆಂಟ್ ಮಲ್ತದ. ಫಸ್ಟ್ ಟೈಮ್ ಈ ಟ್ರೈ ಎನ್ನಲೆ ಕೊಡಿ ಎಲ್ಲ ಮಲ್ದು ಪೈರ್ ಮನ್ಪುನ ಒಂಜಿ ಇಮ್ಯಾಜಿನೇಷನ್ ಎನ್ನೋ ತುಳುಟು. ಫಸ್ಟ್ ಫಿಲ್ಮ್ ತೂವೋಡು ನಿಕ್ಲು. ತೂದು ಒಂಜಿ ನಿಕ್ಲ ಒಪಿನಿಯನ್ ನಮಕ್ ಬೋರ್ಡ್ ಆಪುಂಡು. Thank you.
Rakesh Bhojaraj Shetty ನಿರ್ಮಾಣ ಮಲ್ತಿನ, ನಿತಿನ್ ರೈ ಕುಕ್ಕೋಲಿ ಮೇರ್ನ ನಿರ್ದೇಶನದ ಧರ್ಮದೈವ ಜುಲೈ 5 ತಾರೀಕು ಜಿಲ್ಲೆದೊಮ್ಮೆ ಬಿಡುಗಡೆ ಆಪುಂಡು. ಇದೊಂಜಿ ತುಳು ಸಿನಿಮಾ ರಂಗಡು ವಿಭಿನ್ನವಾಯಿನ ಸಿನಿಮಾ ಪಂಡ ಮಸ್ತ್ ಖುಷಿ ಆಪುಂಡು. ದಯಪಂಡ ನಿರ್ದೇಶಕರು ಪಂಡಕನೆ ಎಂಕ್ಲೆಗ್ ಪ್ರೀಮಿಯರ್ ಶೋ ಓರು ಪೂರ ಮಾಡ್ತಾ ಅಲ್ಪ ಪೂರ ಎಂಕ್ಲೆಗ್ ಎಡ್ಡೆ ರೆಸ್ಪಾನ್ಸ್ ಬೈದದು. ಬೊಕ್ಕ ಸಿನಿಮಾ ಒಂಜಿ ವಿಭಿನ್ನವಾದ ಉಂಡು. ದಯಪಂಡ ಎಂಕ್ಲೆಗ್ ಮೇಯ್ನ್ ಬೋಡೇನೆ ಪತ್ರಿಕಾ ಪ್ರಚಾರ. ನಿಕ್ಲು ಮಾತೆಲ್ಲ ದೆನ್ನ ಬಗ್ಗೆ ಈ ತುಳು ಸಿನಿಮಾಗೂ ಪತ್ರಿಕಾ ಪ್ರಚಾರ ಮಾಡ್ತಿದ್ದ ಮುಖಾಂತರ ಐನಾತ್ ವೀಕ್ಷಕರನ್ನ ನಮ್ಮ ಟಾಕೀಸ್ಗೆ ಬರ್ಪಣೆ ಆವಡ್ದಾಂಡ ಎಂಕ್ಲೆಗ್ ಪತ್ರಿಕಾ ಬೊಕ್ಕ ದೃಶ್ಯ ಮಾಧ್ಯಮದ ಪ್ರಚಾರ ಅತ್ಯಗತ್ಯ. ಅವೇನು ಮಲ್ಪಡು ಬಂದು ಈ ಮುಖಾಂತರ ಕೇಳುವಂತ.